ಜಿಲ್ಲಾ ಉಸ್ತುವಾರಿ ಸಚಿವ ರಾಜಣ್ಣ ಕ್ಷಮೆ ಕೇಳಿ ಜಿ ಎಸ್ ಕುಮಾರಸ್ವಾಮಿ ಆಗ್ರಹ. ಮಾಜಿ ಸಚಿವರನ್ನ ಸಾರ್ವಜನಿಕವಾಗಿ ಏಕವಚನದಲ್ಲಿ ಮಾತನಾಡಿರುವ ಜಿಲ್ಲಾ ಉಸ್ತುವಾರಿ ಸಚಿವರು ಬಿ ಶಿವರಾಮ್ ಅವರನ್ನ ಕ್ಷಮೆ ಕೇಳಬೇಕು ಹಾಗೂ ಈ ವಿಚಾರವನ್ನ ಹೈಕಮಾಂಡ್ಗೆ ದೂರು ನೀಡಲಾಗುವುದು, ಕೂಡಲೇ ಸಚಿವರ ಬದಲಾವಣೆ ಮಾಡಬೇಕು ಎಂದು ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜಿಎಸ್ ಕುಮಾರಸ್ವಾಮಿ ಆಗ್ರಹಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಶುಕ್ರವಾರ ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಬೆರಳೆಣಿಕೆಯ ದಿನಗಳಷ್ಟಿದ್ದು, ಹಾಸನ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಕೆಎನ್ ರಾಜಣ್ಣನವರು ಜಿಲ್ಲೆಯ ಪಕ್ಷದ ಸಂಘಟನೆಗೆ ಒತ್ತು ಕೊಡದೆ, ಯಾವ ಕ್ಷೇತ್ರದಲ್ಲೂ ಪಕ್ಷದ ಸಂಘಟನೆ ವಿಚಾರವಾಗಿ ಸಭೆ ಸಮಾರಂಭಗಳನ್ನ ಮಾಡದೆ, ಕಾಂಗ್ರೆಸ್ ಪಕ್ಷದ ಹಿರಿಯ ಹಾಗೂ ಕಿರಿಯ ಕಾರ್ಯಕರ್ತರ ಅಭಿಪ್ರಾಯಗಳನ್ನ ಪಡೆಯದೆ ಉಡಾಫೆ ತೋರಿಸುತ್ತಿರುವುದನ್ನ ನೋಡಿದರೆ ಇವರಿಗೆ ಅಧಿಕಾರ ದಾಹ ಒಂದೇ ಬೇಕಾಗಿರುವುದು ಬಿಟ್ರೆ ಪಕ್ಷದ ಏಳಿಗೆ ಇವರಿಗೆ ಬೇಕಾಗಿಲ್ಲ ಹಾಗೂ ಸಂಘಟನೆ ಮಾಡುವುದಿಲ್ಲ, ನನಗೆ ಯಾವ ಹೈಕಮಾಂಡ್ ಲೆಕ್ಕಕ್ಕಿಲ್ಲ ಎಂಬ ಔದ್ಧಟತನದ ಮಾತುಗಳು ಜಿಲ್ಲೆಯ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನೋವನ್ನ ಉಂಟು ಮಾಡಿದೆ ಎಂದರು. ಜಿಲ್ಲಾ ಪಂಚಾಯಿತಿಗೆ ಬಂದಂತಹ ಅನುದಾನದಲ್ಲಿ ಸುಮಾರು ಎರಡು ಕೋಟಿ ರೂಪಾಯಿ ಹಣವನ್ನ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಕಾರ್ಯಕರ್ತರಾದ ಎಸ್ಟಿ ಸಮುದಾಯದವರಿಗೆ ನೀಡಿದ್ದು ತುಂಬಾ ಬೇಸರವಾಗಿದೆ. ಇದೇ ಕೆಲಸವನ್ನ ನಿಷ್ಠಾವಂತ ಕಾಂಗ್ರೆಸ್ ಎಸ್ಟಿ ಸಮುದಾಯದವರಿಗೆ ನೀಡಿದ್ರೂ ಸಮಾಧಾನವಾಗುತ್ತಿತ್ತು. ಅದೇ ರೀತಿ ಎಸ್ಸಿ ಸಮುದಾಯ ಹಾಗೂ ಇತರೆ ಕಾಂಗ್ರೆಸ್ ಕಾರ್ಯಕರ್ತರನ್ನ ಕಡೆಗಣಿಸಿದ್ದಾರೆ. ಇದು ಇವರ ಪಕ್ಷದ ಬದ್ಧತೆಯೇ, ಸಂಘಟನೆಯ ಬಲವರ್ಧನೆಯೇ ಎಂದು ಪ್ರಶ್ನೆ ಮಾಡಿದರು. ಜಿಲ್ಲೆಯ ಹಿರಿಯ ಕಾಂಗ್ರೆಸ್ ಕಟ್ಟಾಳು ಮಾಜಿ ಸಚಿವರಾದ ಬಿ ಶಿವರಾಮ್ ಅವರನ್ನ ಸಾರ್ವಜನಿಕವಾಗಿ ಏಕವಚನದಲ್ಲಿ ಮಾತನಾಡಿರುವುದು ಜಿಲ್ಲೆಯ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರನ್ನ ಕೆರಳಿಸಿದೆ. ಇವರಿಗೆ ಉಸ್ತುವಾರಿ ಕೊಟ್ಟಿರುವುದು ಜಿಲ್ಲೆಯ ಕಾಂಗ್ರೆಸ್ ಮುಖಂಡರನ್ನ ತೇಜೋವಧೆ ಮಾಡಲು ಅಥವಾ ಪಕ್ಷ ಸಂಘಟಿಸಲು. ಇದರಿಂದ ಇವರ ಪಕ್ಷದ ಬದ್ಧತೆಯನ್ನ ಎತ್ತಿ ತೋರಿಸುತ್ತದೆ. ಶಿವರಾಮ್ ಅವರು ಎಂದು ಕಾರ್ಯಕರ್ತರ ಪಕ್ಷದ ಸಂಘಟನೆಯಲ್ಲಿ ಹಿಂದೆ ಸರಿದವರಲ್ಲ. ಇಂತಹ ನಿಷ್ಠಾವಂತ ಕಾಂಗ್ರೆಸ್ ನಾಯಕರು ಇರುವುದರಿಂದಲೇ ಕಾಂಗ್ರೆಸ್ ಈ ಜಿಲ್ಲೆಯಲ್ಲಿ ಉಳಿದಿರುವುದು. ಆದ್ರಿಂದ ಸಚಿವರು ಕೂಡಲೇ ಬಿ ಶಿವರಾಮ್ ಅವರನ್ನು ಕ್ಷಮೆ ಕೋರಬೇಕು ಎಂದು ಒತ್ತಾಯಿಸಿದರು. ಈ ನಡವಳಿಕೆಯ ವರ್ತನೆ ಬಗ್ಗೆ ಹೈಕಮಾಂಡ್ಗೆ ದೂರು ನೀಡಲು ಮುಂದಾಗಿದ್ದೇವೆ. ಈ ಹಿಂದೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಬಂದಂತಹ ಎಚ್ ಸಿ ಮಹದೇವಪ್ಪ ಅವರು ಪ್ರತಿ ಸಮುದಾಯಗಳಿಗೂ ಹಣ ನೀಡಿದ್ರು. ಜಿಲ್ಲೆಯಲ್ಲಿ ಅಹಿಂದ ವರ್ಗದ ಮತಗಳು ಹೆಚ್ಚಾಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಇದ್ದು, ಪಕ್ಷದ ಸಂಘಟನೆಗೆ ಅಹಿಂದ ವರ್ಗದ ಮುಖಂಡರನ್ನ ತೊಡಗಿಸಿಕೊಂಡು ಸರ್ಕಾರ ಬಂದಾಗ ಅಧಿಕಾರ ಹಂಚಿಕೆಯಲ್ಲಿ ಅಹಿಂದ ವರ್ಗದ ಮುಖಂಡರನ್ನ ಕಡೆಗಣಿಸುತ್ತಿರುವುದು ವಿಷಾದನೀಯ ಎಂದರು. ಈ ರೀತಿ ಬೆಳವಣಿಗೆಗೆ ಮುಂದುವರೆದರೆ ಇದರ ಬಗ್ಗೆ ಹೈಕಮಾಂಡ್ಗೆ ದೂರು ನೀಡಿ ಮನವರಿಕೆ ಮಾಡಿಕೊಡಲಾಗುವುದು. ಜಿಲ್ಲೆಯ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ಈ ಪತ್ರಿಕಾಗೋಷ್ಠಿ ಮೂಲಕ ರಾಜ್ಯ ಹಾಗೂ ಜಿಲ್ಲೆಯ ಕಾಂಗ್ರೆಸ್ ನಾಯಕರಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ ಎಂದು ಹೇಳಿದರು. ಮಹಾಂತಪ್ಪ ಯಾರು ಕಾಂಗ್ರೆಸ್ ಕಾರ್ಯಕರ್ತರ ಒಂದು ದಿನವೂ ಕೂಡ ಕಾಂಗ್ರೆಸ್ ಕಚೇರಿಗೆ ಬಂದಿಲ್ಲ. ಆ ಮನುಷ್ಯ ಎಲ್ಲಾ ಪಾರ್ಟಿಯಲ್ಲೂ ಇರುತ್ತಾರೆ. ಜಿಲ್ಲೆಯ ಕಾಂಗ್ರೆಸ್ ಕಾರ್ಯಕರ್ತರನ್ನ ಕಡೆಗಣಿಸಲಾಗಿದೆ. ಈ ಜಿಲ್ಲೆಯ ಅಹಿಂದ ವರ್ಗಕ್ಕೆ ನ್ಯಾಯ ಒದಗಿಸಬೇಕು ಎಂದು ಕೋರಿದರು. ಪತ್ರಿಕಾಗೋಷ್ಠಿಯಲ್ಲಿ ಅಲ್ಪಸಂಖ್ಯಾತರ ಘಟಕದ ಮಾಜಿ ಅಧ್ಯಕ್ಷ ಎಚ್ ಬಿ ಅಮೀರ್ ಜಾನ್, ವೃತ್ತಿಪರ ಘಟಕದ ಜಿಲ್ಲಾಧ್ಯಕ್ಷ ಅಡಗೂರು ವೆಂಕಟೇಶ್, ಮೀನುಗಾರ ಕಾಂಗ್ರೆಸ್ ಸಮಿತಿ ರಾಜ್ಯ ಕಾರ್ಯದರ್ಶಿ ಎಸ್ ಸತೀಶ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Chandan, N K S T V four news, Hassan.
Congress ಕಾರ್ಯಕರ್ತರಿಗೆ ಸೂಚನೆ ಮಾಡಿ ಚೀಫ್ ಇಂಜಿನಿಯರ್ ಕರೆಸಿ ಡೆಪ್ಟಿ ಚೀಫ್ ಇಂಜಿನಿಯರು ದೊಡ್ಡಸಿದ್ದೆ ಅಂತ ಇದ್ರು. ನಾನು ಹೋಗಿ ಜಸ್ಟ್ ಒಂದು ಮನವಿ ಕೊಟ್ಟೆ, ನಮ್ಮ ಜಿಲ್ಲೆ ಕಾರ್ಯಕರ್ತರಿಗೆ ಕಾಂಗ್ರೆಸ್ಗೆ ಕೆಲಸ ಕೊಡ್ಬೇಕು ಸರ್ ಅಂತ. ಅದು ನಮಗೆ ಗೊತ್ತಿಲ್ಲ. ಒಂದೂವರೆ ಎರಡು ಕೋಟಿ ಕೆಲಸ ಕೊಡಿಸಿ ಚೀಫ್ ಇಂಜಿನಿಯರ್ ಕರೆಸಿ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ ದಲಿತರಿಗೆಲ್ಲ ಹಂಚಿ ಅಂತೇಳಿ ಅವತ್ತಿನ ಮಾಡದಂತ ಕೆಲಸಗಳನ್ನು ಇವತ್ತು ನಾನು ಸಾಕ್ಷಿ ಸಮೇತ
ಈಗ ದುಡ್ಡು ಕೊಟ್ಟಿಲ್ಲ ಅಂತಲ್ಲ.
ಅಲ್ಲ, ಇವತ್ತು ದುಡ್ಡು ಕೊಟ್ಟಿಲ್ಲ ಅನ್ನೋ ಪ್ರಶ್ನೆ ಅಲ್ಲ. ಇವತ್ತು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರನ್ನ ಯಾವ ಮಟ್ಟಕ್ಕೆ ಇವತ್ತು ಕಡೆಗಣಿಸಿಕೊಂಡು ಇವತ್ತು ಮಾಡಿದ್ದಾರೆ. ಎರಡೂವರೆ ಕೋಟಿ ವರ್ಕ್ ಕೆಲಸ ಬಂತಲ್ಲ. ಇವತ್ತು ಕಾಂಗ್ರೆಸ್ನ ಎಲ್ಲ ಫ್ರಂಟಲ್ ಆರ್ಗನೈಸೇಷನ್ ಜಿಲ್ಲಾ ಅಧ್ಯಕ್ಷ ಕರೆದು ಬನ್ನಿ ಇಲ್ಲಿ ಇಷ್ಟು ಅನುದಾನ ತಂದಿದ್ದೀನಿ, ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತರನ್ನ ಯಾರು ಕರೆದು ಹಂಚಿ ಕೊಡ್ಬೋದಾಗಿತ್ತಲ್ಲ. ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರು ಇವತ್ತು ಇವು ಒಂದು ಓಡಾಡಕ್ಕೆ ಅವ್ರು ಒಂದು ಇದೇ ಇದಿಲ್ಲ. ಇವತ್ತು ಎಲ್ಲಿ ಹೋಗ್ಬೇಕು? ಸರ್ಕಾರ ನಮ್ದು ಇಟ್ಕೊಂಡು ಇವತ್ತು ನಾವು ಇನ್ನೊಬ್ಬರ ಮನೆ ಜೀತದಾಳದ ಮಾಡ್ಕೊಂಡು ಇವತ್ತು ಇದು ಮಾಡಿದ್ದಾರೆ.
ಸರ್ಕಾರದಲ್ಲೇ ದುಡ್ಡಿಲ್ವಲ್ಲ.
ಸರ್ಕಾರ ದುಡ್ಡಿರ್ಲಿ ಸೆಕೆಂಡರಿ, ಬಂದಿದ್ದು ಅನುದಾನ ಬಂದಿದ್ದು ಅನುದಾನ ಮಾಡ್ಬೇಕಲ್ಲ.
ಇರೋದೆಲ್ಲ ಕೊಡ್ಬೋದಾಯ್ತಲ್ಲ ಸರ್.
ಅಲ್ಲಿ B J P J D S S T ಸಮುದಾಯದ ನಾಯಕರು ಅಂತ ಇದ್ರು, ಯಾರು ಅವರು ಹೆಸರು?
ಯಾರು ಯಾರು ಶಾ ಮಾಂತಪ್ಪ ಯಾರು? ನಮ್ ಕಾಂಗ್ರೆಸ್ ಕಾರ್ಯಕರ್ತರ. ಅವತ್ತು ಒಂದಿನ ಒಂದ್ ದಿವಸ ನಮ್ಮ ಕಾಂಗ್ರೆಸ್ ಬಂದಿದಾರ? ಶಿವಪ್ಪ ನಾಯಕ ಯಾರು?
ಸರ್ ನೀವು ಸರ್ ನಮ್ಮನ್ನೆಲ್ಲೋ ಒಂದು ಕಡೆಗಣಿಸ್ತಾ ಇದ್ದಾರೆ. ನಮ್ಮನ್ನ ಬರೀ ಈ ಕಾಂಗ್ರೆಸ್ ಪಕ್ಷದಲ್ಲಿ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕುಮಾರಸ್ವಾಮಿ ಜೆ ಎಸ್ ಅಂತ, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ. ಇವರು ಅಧ್ಯಕ್ಷರು ಅಮೀರ್ ಜಾನ್ ಅಂತ, ಮಾಜಿ ಅಲ್ಪಸಂಖ್ಯಾತ ಘಟಕದ ಹಾಸನ ನಗರ ಅಧ್ಯಕ್ಷರು. ಅವರು ಅಡಗೂರು ವೆಂಕಟೇಶ್ ಅಂತೇಳಿ ವೃತ್ತಿಪರ ಘಟಕದ ಜಿಲ್ಲಾಧ್ಯಕ್ಷರು. ಇವರು ಶೇಖರಪ್ಪ ಅಂತೇಳಿ ರಾಜ್ಯ ಕಾರ್ಯದರ್ಶಿ ಪರಿಶಿಷ್ಟ ಪಂಗಡ, ಅವರು ರಾಜ್ಯ ಕಾರ್ಯದರ್ಶಿ ಮೀನುಗಾರರ ಕಾಂಗ್ರೆಸ್ ಸಮಿತಿ ಸತೀಶ್ ಅಂತೇಳಿ.
ಹೆಸರು?
ಈ ದಿನ ಪತ್ರಿಕಾಗೋಷ್ಠಿಕರ ಉದ್ದೇಶ ಏನಪ್ಪಾ ಅಂದ್ರೆ ತೀವ್ರ ಬೇಸರವಾಗಿದೆ. ಇದನ್ನು ಸಹ ನಾವು ಹೈಕಮಾಂಡ್ ಮನವರಿಕೆ ಮಾಡಿಕೊಡ್ತಾ ಇದನ್ನ ಏನು ಎ I C C ಕಳೆದ ಬಾರಿ ನಡೆದಂತ ರಾಜಸ್ಥಾನ ಉದಯಪುರದಲ್ಲಿ ನಡೆದಂತ ಒಂದು ನಿರ್ಣಯದಂತೆ ಏನು ಫಿಫ್ಟಿ ಪರ್ಸೆಂಟ್ ಅನ್ನು ಅಹಿಂದ ವರ್ಗಕ್ಕೆ ಯಾವುದೇ ಪದವಿ ಆಗಿರ್ಬೋದು, ಅಧಿಕಾರ ಇರ್ಬೋದು, ಹಂಚಿಕೆ ಮಾಡಬೇಕು ಅಂತ ನಿರ್ಣಯ ತಗೊಂಡಿದ್ದಾರೆ. ಆ ನಿರ್ಣಯಕ್ಕೆ ಬದ್ಧರಾಗಿ ಈ ಜಿಲ್ಲೆಯಲ್ಲೂ ಸಹ ಅಹಿಂದ ವರ್ಗಕ್ಕೆ ನ್ಯಾಯವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ.